Good morning, welcome back to Sunday vlog. Sunday ಬೆಳ ಬೆಳಿಗ್ಗೆ ಚೆರಿ ಓಡ್ ಬಂದ್ಬಿಟ್ಟವನೆ ನಮ್ಮ ಮನೆಗೆ.
ನಾನು
ಅವರಮ್ಮ ಇನ್ನೂ ಮಲಗಿರ್ಬೇಕನ್ಸುತ್ತೆ. ಅವ್ರು ಚಿಕ್ಕ ನೋಡ್ಬಿಟ್ಟು ಓಡ್ ಬಂದ್ಬಿಟ್ಟವನೆ, ನನ್ನ ಎಳಿ ಬಿಡ ನನ್ನ ಎಳಿ ಬಿಡ ಅಂತೈತೆ ನಮ್ಮ ಪಾಪ. ಆ್ಯಕ್ಚುಲಿ ನನಗೆ ತುಂಬ ದಿನದಿಂದ ಮೈಲಾರಿ ಹೋಟೆಲ್ ಬಿರಿಯಾನಿ ತಿನ್ನಬೇಕು ಅಂತ ಸಿಕ್ಕಾಬಿಟ್ಟೆ ಇಷ್ಟ ಆಯಿತು. ಅದರಲ್ಲೂ ಸಂಡೇನೇ ತಿನ್ನಬೇಕಂತ ಇಷ್ಟ ಆಯಿತು. ಅಲ್ಲಿಗೆ ಹೋಗ್ಬೇಕು ಅಂತ ತುಂಬ ಇಷ್ಟ ಆಯಿತು. ಇವ್ರು ಆನ್ the way ಬರ್ತಿದ್ದೆ ಅಂತ ಹೇಳ್ಬಿಟ್ಟು ಬಿರಿಯಾನಿ ಪಾರ್ಸೆಲ್ ತಂದಿದ್ದಾರೆ.
ಅಯ್ಯವ್ವ,
ಇವತ್ತು ನಮ್ಮನೇಲಿ ಮೈಲಾರಿ ಬಿರಿಯಾನಿ. ಅವ್ರ ಫ್ರೆಂಡ್ದೇ ಅಂತೆ.
ಬಿಸಿ ಮಾಡ್ತೀಯ ನೋಡಮ್ಮ, ತಳಗಿದೆಯಾ?
ಬಿಸಿ ಮಾಡ್ತೀನಿ, ಓವನ್ಗೆ ಹಾಕ್ತೀನಿ. ಅವ್ರ ಫ್ರೆಂಡೇ ಅದು. ಆ್ಯಕ್ಚುಲಿ ಅಲ್ಲಿಗೆ ಹೋಗಿದ್ರೆ ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಾದ್ರು ತಿನ್ಬೋದಿತ್ತು. ಇವ್ರು ಅಲ್ಲಿಗೆ ಹೋಗಲಿಲ್ಲ, ಅವರಿಗೆ ಫ್ರೆಂಡ್ ಎಂಗೇಜ್ಮೆಂಟ್ ಇದೆ, ಅಲ್ಲಿಗೆ ಹೋಗ್ಬೇಕಿತ್ತು ಅಂಥೇಳಿ ಪಾರ್ಸೆಲ್ ತಂದಿದ್ದಾರೆ.
ಎಣ್ಣೆ ಹಾಕತ್ತೀಯಾ? ಹಾಂ, ಆಯ್ತು ಹಾಕೋದು. ಅದು ಸಿಗಲ್ಲ ಬಾ.
ಏನು ಬೇಕಂತೆ ಅದು?
ಎಣ್ಣೆ
ತಲೆಗೆ ಹಾಕ್ಕೊಳಕ್ಕೆ ಎಣ್ಣೆ ಬಾ,
ಹಾಕೋತೀನಿ ನಾನು.
ತಲೆಗೆ ಬಾ.
ಬೈಲಿ ಏಯ್ ಬೈಲಿ ಹಾಕೊಟ್ಟನ ಇದೇ ತಾನೇ ಪುಟ್ಟಿ.
ಎತ್ಕೊಪುಟ ಮಗ ಇದನ್ನ ಜ್ಯೂಸ್ ಅನ್ಕೊಂಡವನೆ. ಆ್ಯಕ್ಚುಲಿ ಜ್ಯೂಸ್ ಜ್ಯೂಸೇ ಕೇಳಿಸ್ಕೊತಾನೆ ನನ್ನ ಮಗ.
ಬೈಲಿ ಹಾಕೊಟ್ಟನ ಬೈಲಿ.
ಅದಕ್ಕೆ ಎಣ್ಣೆ ಹಾಕ್ಸ್ಕೊಂಡ್ರೆ ಮಾತ್ರ ಅಂತ.
ಈ ವಾ ಹೊಡೆದೋಗೈತಿ ಈಗ.
ಗ್ಲಾಸ್ ಹೋಯ್ತಿತ್ತು ಇವಾಗ.
ಕುತ್ಕೋ ಕುತ್ಕಲ್ಲಿ, ಎಣ್ಣೆ ಕೊಟ್ಬಿಡ್ತೀನಿ. ಕುತ್ಕೋ, ಕೆಳಗೆ ಕುತ್ಕೋ, ಕೆಳಗೆ ಕುತ್ಕೊಮ್ಮ, ಎಣ್ಣೆ
ಇದಿತ್ತು ನಾ ಕುಡಿಯ
ನಿಮ್ಮ ಅಮ್ಮಂಗೆ ಫೋನ್ ಮಾಡ್ತೀನಿ.
ತರ್ತೀನಿ. ಇಲ್ಲಿ ಕುತ್ಕೋ,
ಆ ಕುಡಿಯ
ಬೆಳ್ ಅಲ್ಲಿ ಮಡಗಿರ್ತೀನಿ. ಬೆಳ್ ಬೆಳಗ್ಗೆ ಕುಡಿಬಾರ್ದು, ಆಮೇಲೆ ಬಿರಿಯಾನಿ ತಿಂದ್ಮೇಲೆ ಕುಡಿಯೋಣ ಆಯ್ತಾ?
ಕೆಳಗೆ ಕುತ್ಕೊಳ್ಳಿ, ಎಣ್ಣೆ ತರ್ತೀಮ್ಮ. ಹಾಂ, ಇಲ್ಲಿ ಕುತ್ಕೋ. ಹಾಂ
ಇಲ್ಲ, ಬೇಡ ತಿನ್ನಲ್ಲ.
ತಿಂದೇ ಇದ್ರೆ ನಿಮ್ಮ ಮನೆಗೆ ಹೋಗು.
ಆಯ್ತು, ನಾನು ಕೊಡ್ತೀನಿ ಸುಮ್ಮನೆ ನಿಂಗೆ, ನಾನು ಕೊಡ್ತೀನಿ ಸುಮ್ಮನೆ.
ಇಲ್ಲ ಇಲ್ಲ ಇಲ್ಲ
ಈಗ ಇದು ತಲೆ ಇದು ಬೇಡ ಎಣ್ಣೆ.
ಎಣ್ಣೆ ಹಾಕ್ಸ್ಕೊಂಡವನೇ ಕಣಮ್ಮ, ಎಣ್ಣೆನಾ ಎಣ್ಣೆ ಹಾಕ್ಸ್ಕೊತಾನ ನೋಡಿ ನನ್ನ ಮಗ. ತಲೆಗೆ ಎಣ್ಣೆನೇ ಹಾಕಲ್ಲ ಇವನು, ಈ ಜ್ಯೂಸ್ಗೋಸ್ಕರ ಎಣ್ಣೆ ಹಾಕ್ಸ್ಕೊತಾ ಇರೋದು ಇವತ್ತು. ಅವರಮ್ಮ ಇನ್ನೂ ಎದ್ದಿಲ್ಲ ಅನ್ಸುತ್ತೆ, ಇಲ್ಲ ಇಷ್ಟೊತ್ತು ಫೋನ್ ಹಾಕ್ತಿದ್ಲು, ಕಳಿಸಿ ತಿಂಡಿ ತಿನ್ನಲಿ ಮಗು ಅಂತ. ಅವ್ರದ್ದು ಏಯ್ಟ್ ತರ್ಟಿಗೆ ನೈನ್ ಓ ಕ್ಲಾಕ್ಗೆ ತಿಂಡಿ ಆಗ್ಬಿಡುತ್ತೆ. ಹ್ಞೂ ಫಸ್ಟ್ ಒಂದು ಒಂದು ಲೋಟ ಬಿಸಿನೀರು ಕುಡಿದು ಆಮೇಲೆ ಬಿರಿಯಾನಿ ಸ್ಟಾರ್ಟ್ ಮಾಡಿದೆ.
ಪಾಪ
ಜ್ಯೂಸ್ ಹುಡಿಕೊಂಡು ಒಳಗಡೆ ಹೋದೆ. ನಾನು ಅದನ್ನು ಫ್ರಿಜ್ ಮೇಲೆ ಎತ್ತಿಟ್ಟಿದ್ದೀನಿ,
ಅವಳ ಚಿಕ್ಕಿ ಇರೋದು, ಚಿಕ್ಕಿ ಎಲ್ಲಿಟ್ಟವ್ರೆ ಕೇಳು. ಎಲ್ಲಿಟ್ಟಿದ್ರೆ ಚಿಕ್ಕಿ ಏನು?
ಬರ್ತಾನೆ ಕೇಳೋಕ್ಕೆ.
ಚಿಕ್ಕಿ ಎಲ್ಲಿತ್ತ?
ಯಾಕೆ ನೀನು ಬಿರಿಯಾನಿ ಜೊತೆ ತಾನೇ ತಿನ್ ಕುಡಿತೀನಿ ಅಂತ ಕೇಳಿದ್ದು?
ಎಲ್ಲ ಎಲ್ಲಿತ್ತ?
ನೀನು ಬಿರಿಯಾನಿ ಜೊತೆ ತಾನೇ ತಿನ್ನೋದು ಕುಡಿಯೋದು?
ಯಾ ಬಿರಿಯಾನಿ ಜೊತೆ ತಿನ್ಕೋ ಬಾ, ನಾನು ಕೊಡ್ತೀನಿ. ಬಿರಿಯಾನಿ ತಿನ್ಕತೀನಿ.
ಓವನಲ್ಲಿ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ಪುಟ್ಟ, ಓವನ್ಗೆ ಜ್ಯೂಸ್ನ.
ಓವನ್ ಇಟ್ಟಿದ್ದಾರಂತೆ ಕೋಲ್ಡ್ ಮಾಡಕ್ಕೆ, ಕೋಲ್ಡ್ ಮಾಡಕ್ಕೆ.
ಇಲ್ಲ, ಕೋಲ್ ಮಾಡೋಣ. ಕೋಲ್ ಬೇಡ.
ನೀವು ಅವ್ರ ಅಪ್ಪಂಗೆ ಫೋನ್ ಮಾಡು ಪಾಪ.
ಕುಡಿಯೋಕ್ಕಾಗಲ್ಲ ಪಾಪ ಇಲ್ಲಾಂದ್ರೆ.
ಅವ್ರ ಅಪ್ಪಂಗೆ ಫೋನ್ ಮಾಡಮ್ಮ.
ಆಯ್ತು ಆಯ್ತು, ಬೇಡ ಸುಮ್ಮನೆ ಇರುವಲ್ಲ. ಆಯ್ತು
ಫೋನ್ ಮಾಡ್ಲಾ ನಿಮ್ಮ ಪಪ್ಪಂಗೆ ನಿಮ್ಮ ಅಮ್ಮಂಗೆ?
ಬಾಯ್, ತಿಂತೀಯಾ? ಅಯ್ಯಯ್ಯೋ ಸಾರಿ.
ಜಾಸ್ತಿ ಬಿದ್ದೋಯ್ತು ದ್ರಾಕ್ಷಿ ಗೋಡಂಬಿ ಜಾಸ್ತಿ ಬಿದ್ದೋಯ್ತು ಪಾಪ.
ತಿಂತೀಯನಾ? ಹಾಂ.
ತಿಂತಾನೆ, ಸಾಕು, ಇಲ್ಲೇ ತಿಂತಾನೆ.
ತಾ.
ಕೊಡ್ಬೇಡ, ಬೆಳ ಬೆಳಿಗ್ಗೆ ಹೋಗ್ಬಿಟ್ಟು ಅವ್ರಮ್ಮ ಇದು ಮಾಡೋಳು. ಅವರಮ್ಮ ಬೇಕಾರೆ ವಿಡಿಯೋ ನೋಡ್ಬಿಟ್ಟು ಯಾಕೆ ಕೊಟ್ಟಿದ್ದೀರಾ ಹೋಯ್ತಾ ಅದೇ ಮಗಿಗೆ ಹೊಟ್ಟಾಯ್ತು ಒಂದು. ಜೋಗಳು ಕೆಳಗಡೆ ಎಲ್ಲ ಚೆಲ್ಬಾರ್ದಮ್ಮ.
ಏಯ್ ಅಯ್ಯೋ, ಇಲ್ಲಿ ಬಂತು ಅದು. ಈ ಕಡೆ ಬಾ, ಇಲ್ಲಿ ಬಂತು. ತಿನ್ನು. ನಮ್ಗೆ ಆಯ್ತಾ?
ಹ್ಞೂ ಕೊಡ್ತೀನಿ.
ಎಲ್ಲ ಚಿಕ್ಕು ಎಲ್ಲ ಚಿಕ್ಕು
ಒಂದು ಕುಷ್ಕ ಒಂದು ಬಿರಿಯಾನಿ ತರಿಸಿದ್ದೀನಿ. ನನಗೆ ಅಷ್ಟೊಂದು ಬಿರಿಯಾನಿ ಮಾರ್ನಿಂಗ್ ಟೈಮ್ ಇಷ್ಟ ಇಷ್ಟ ಆಗಲ್ಲ,
ಓ ಚಿಕ್ಕಿ ಎಲ್ಲ ಇಟ್ಟವ್ರೆ,
ಎಲ್ಲ
ಕಬಾಬ್ ಇದ್ದರೆ ಬೆಸ್ಟು.
ಕೇಳ್ತೀನಿ ನೀನು.
ಬಿರಿಯಾನಿ, ಮೈಲಾರಿ ಬಿರಿಯಾನಿ.
ಚಿಕ್ಕಿ ಬಿಲ್ಲ ತಿಂಕೋತೀನಿ.
ಫೋಟೋ ಕಳ್ಸೋಣ ಅಮ್ಮಂಗೆ.
ಹ್ಮ್
ಅಮ್ಮ ಬೈದ್ರೆ, ಅಮ್ಮ ಬೈದ್ರೆ, ಅಮ್ಮ ಬೈದ್ರೆ ಏನು ಮಾಡ್ತೀಯಾ?
ಇದೇನು?
ಒಂದು ಸೇರ್ವಾ,
ಇದು
ಅದು
ಒಂದು ಸೇರ್ವಾ.
ದೋಸೆ ಚಿಕ್ಕು.
ಕೊಡ್ತೀವಿ ಬಾ.
ನಾನು ಕುಡಿಯಲ್ಲ, ಅನ್ನ ತಿನ್.
ಮತ್ತಿನ್ ಬಾ.
ಇಲ್ಲ, ಆಗಲ್ಲ.
ಏ ಇದು ಕುಡಿಯೋಕೆ, ಜ್ಯೂಸ್ ಕುಡಿಯೋಕೆ, ಜ್ಯೂಸ್ ಕುಡಿಯೋಕೆ.
ಎಲ್ಲ ಐತೆ.
ತಗೋ, ಸ್ವಲ್ಪ ನೀರು ಕುಡ್ಕೋ ಫಸ್ಟು.
ಒಳಗಡೆ ಹೋಗೋಣ ಕಳ್ಳ.
ಪುಟ್ಟಿ ಇದೆಲ್ಲಿಟ್ಟಮ್ಮ?
ಏನು
ಪನ್ನೀರ್ ಇಟ್ಕೊಳಕ್ಕೆ.
ಬಾಟ್ಲಾ?
ಹಾಂ
ಭಾಳ ತೋರಿಸ್ಬಿಡ ಪಾಪ ಅವನಿಗೆ ಇವಾಗ.
ಹ್ಞೂ ಹಂಗಾರೆ ಬಮ್ಮ.
ನೋಟಕೋ
ಎಲ್ಲ ಐತೆ.
ಚಿಕ್ಕಿ ಎಲ್ಲ ಇಟ್ಟೋಳೆ, ನನಗೂ ಗೊತ್ತಿಲ್ಲ.
ನೆನ್ನೆ ನಿಮ್ಮ ಮನೇಲಿ ತಂದಿಟ್ನಲ್ಲೆಲ್ಲ, ನಿಮ್ಮ ಮನೇಲಿ ಬಾಟ್ಲು ತಂದಿಟ್ನಲ್ಲ ನಿಮ್ಮ ಮನೇಲಿ ಎಲ್ಲ.
ದೋಸೆ ಏನೈತೆ ಚಿಕ್ಕು?
ಹ್ಞೂ
ಬೇಕು.
ನನ್ನ ಮಗಗೆ ತೋರಿಸ್ಬೇಡ.
ನಿಂಗೆ ಜ್ಯೂಸ್ ಬೇಡ ಅಂದಲ್ಲ, ಬಿರಿಯಾನಿ ತಿಂತೀನಿ, ಜ್ಯೂಸ್ ಬೇಡ ಅಂದೆ.
ಬೇಕು.
ಹ್ಞೂ ಅವನು
ಎಲ್ಲ ಐತೆ ಚಿಕ್ಕ.
ಬಾ.
ಒಂದು ಪೀಸ್ ಸಾಕಮ್ಮ ಬಿರಿಯಾನಿಲಿ, ಒಂದು ಸಾಕು ಸಾಕು.
ಚಿಕ್ಕು, ನಾನು ಅದೇ ಕುಡಿತೀನಿ.
ನಂಗೆ ಪೀಸ್ ಇಷ್ಟ ಇಲ್ಲ. ಮಟನಾ?
ಹ್ಞೂ ಮಟನ್.
ಮಟನಾ ಹಾಕು.
ಹ್ಞೂ ಮಟನ್ ಬಿರಿಯಾನಿ ತಾನೆ ಚೆನ್ನಾಗಿ.
ನಂಗೆ ಚಿಕನ್ ಬಿರಿಯಾನಿ ಇಷ್ಟ ಇಲ್ಲ. ಹ್ಞೂ ಸಾಕು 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 ಪಾಪ, ಪೀಸು ಸಾಕು. ಹ್ಞೂ ತಿಂತಾ ಇರಿ.
ಹ್ಞೂ ಬಮ್ಮ.
ಹೇಳಿ ಸೇರುವ ಒಂದು ಒಂದು ನನಗೆ, ಒಂದು ನಿನಗೆ.
ಹ್ಞೂ.
ಹ್ಞೂ good bye cherry, good bye.
ಎಲ್ಲ ಬಿಚ್ಕೊಟ್ಟೆ ನಾನು, ಚೆಲ್ಕೊಂಬಿಟ್ಟಿ.
ಇನ್ನೇನಾದ್ರು ಬೇಕಾ ನಿಮಗೆ?
ಏನು ಬೇಡಪ್ಪ.
ಮಗ ಹೆಂಗೆ ಕೂತ್ಕೊಂಡು ತಿನ್ನೋಕ್ಕೆ ಬೆಳ್ ಬೆಳಗ್ಗೆನೆ ಆರು ಬಂದ್ಬಿಟ್ಟ. ನೆನ್ನೆ ಎಲ್ಲ ಎಷ್ಟು ಆಟ ಆಡೋನೆ ಗೊತ್ತಾ ಪಾಪ?
ಹ್ಞೂ
ನನ್ನ ಹೋಗೆ ಅಂತಾನೆ ಮನೆಯಿಂದ ಆಚೆಗೆ.
ಏನ? ಅಮ್ಮಣ್ಣ.
ಹಾಂ ಅಮ್ಮನ್ನ ಅಮ್ಮನ ಹೋಗಿ ಅನ್ನ.
ಅಮ್ಮಣ್ಣ. ಹ್ಞೂ.
ನಾನು ಐಸ್ ಕ್ರೀಮ್ ಕೊಟ್ಟಿಲ್ಲ ಅಂದ್ಬಿಟ್ಟು ಬೈದಿಲ್ವ ನೀನು ನನಗೆ ನಿನ್ನೆ? ಸುಳ್ಳು ಹೇಳ್ಬೇಡ.
ಕೊತ್ತ.
ಇಲ್ಲ ನಮ್ಮ ಟಬ್ಬೆಲ್ಲ ಐಸ್ ಕ್ರೀಮ್ ಟಬ್ಬು
ಹ್ಞೂ,
ಎತ್ಕೊಬರೋಗು, ನಮ್ದು ತಾನೇ ಅದು. ಏ ಕಣ್ಣಿಗಾರ್ ಬಿಡು.
ಇಲ್ಲ, ನನ್ನ ನನ್ನ.
ಕಣ್ಣು.
ಬಂಗಾರತಮ್ಮ.
ನಂದು
ಟಬ್ ನಿಮ್ದಾ? ಸುಳ್ಳು ಹೇಳ್ಬೇಡ.
ಸರಿ ಬಿಡ್ಲಾ? ಏ ಆಯಿತು, ಸುಮ್ಮನಿರಪ್ಪ.
ಸಾಕಾಕ ನೋಡು, ಐಸ್ ಕ್ರೀಮ್ ತರಿಸ್ತವಳು ನಾನು ನನ್ನ ಮಗನೇ. ಇನ್ಮೇಲೆ ಏನು ಸಾಕು ಬಿಡ.
ನೀನಲ್ಲ ಆರು
ಇಲ್ಲಿ ನಾಳೆ ನಾಳಿದ್ರಲ್ಲಿ ಸಿಹಿ ಬತ್ತಾಳೆ ನಮ್ಮ ಮನೆಗೆ, ತಂಗಿ ಪಾಪ ಬತ್ತಾಳೆ, ನೀನೊಂದು ಸೇರ್ಸಲ್ಲ.
ಚಿಕ್ಕು ಸೇರಿಸ್ತದೆ.
ಚಿಕ್ಕ ಸೇರ್ತದೆ.
ಚಿಕ್ಕು ನಾವು ಹೊಡೆದು ಡ್ಯೂಟಿಗೆ ಕಳಿಸ್ತೀನಿ.
ನಾನು ಇರ್ತೀನಿ, ನಾನು ಇರ್ತೀನಿ. ಚಿಕ್ಕವನು ಬಾ, ಓಡ್ ಬಾ, ತಿಂಡಿ ತಿನ್ಕೋ ಈಗ.
ಇಟ್ಟದೆ.
ಏನಿರ್ತದೆ?
ನೀ ಸೋಸ ನಿಂಗೆ
ತಂಗಿ ಪಾಪ ಬತ್ತಾಳೆ.
ನಂಗೆ
ಏನು
ಓಡ್ ಬಮ್ಮ ಪಾಪ, ಕೂತ್ಕೋ.
ಏನು ಬೇಕು ನಿಂಗೆ ಹೇಳು.
ಏನು ಬೇಕಮ್ಮ ನಿಂಗೀಗ? ಬಿಡೋ, ಬೇಡ, ಬಾ, ಓಡ್ ಬಾ.
ನಾವು ತಿಂದಿಲ್ಲ ಅಂದ್ರೆ ಪಾಪ ಅದೆಲ್ಲ ನನ್ನ ತಂಗಿ ಪಾಪಂಗೆ ಮಡ್ಗು,
ಇಷ್ಟು ತಿನ್ಕೋ, ಆಮೇಲೆ ಜ್ಯೂಸ್ ಬಿಟ್ಟು ಕೊಡ್ತೀನಿ. ತಗೋ ಚಿಚಿ, ಇಲ್ಲೇ ಬಮ್ಮ ನಿಂಗೆ. ಸುಮ್ಮನೆ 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 ಕಂತ ತಿನ್ಕೋ ಬಾ, ತಿನ್ಕೋ ಬಾ ಪಟ ಪಟ ಅಂತ. ನಾವೀಗ ಹೊರಗಡೆ ಹೋಗೋಣ, ಹೊರಗಡೆ.
ತಂಗಿ ಪಾಪಂಗೆ ಇಡ್ರಿ ಅದನ್ನ.
ನಮಗೇನು ಯಾಕೆ ಕಿರ್ಚೋದು
ಬಿರಿಯಾನಿನೂ ಸಣ್ಣ ಮಾಡ್ಕೊಂಡು ತಿಂತಾರೆ ನಮ್ಮ ಪಾಪ, ನಾವು ಜಡಿಯೋದೆ.
ಅನ್ನೋದು ಅದು.
ಇಲ್ಲಿ ಏನಂದರೆ ನಾನು ಫ ಅಂದರೆ ಒಂದು ತ್ರೀ ಮಂತ್ ತನಕ ಇವ್ರೂರಲ್ಲೂ ಹಬ್ಬ ಇರೋದ್ರಿಂದ ನಾನು ಬಿರಿಯಾನಿ ಏನು ತಿಂದೇ ಇರಲಿಲ್ಲ, ಅಂದರೆ ನಾನ್ ವೆಜ್ಜೇ ತಿನ್ನೋ ಹಂಗಿರಲಿಲ್ಲ, ಅದಕ್ಕೋಸ್ಕರ.
ಹಾಂ ಹಾಂ ಎಲ್ಲ ಸೇರ್ವಾ? ಹಾಂ, ಬೇಡ ಬೇಡ, ಸಾಕು, ನೀನು ತಿನ್ನಲ್ಲ ಖಾರ ಅಂತ ಆಮೇಲೆ.
ಆಹಾ, ಇದೇ ಫಸ್ಟು ಹೋಟೆಲಲ್ಲಿ ಬಿರಿಯಾನಿ ತಿಂತಾಯಿರೋದು ಫೋರ್ ಆ್ಯಂಡ್ ಫೋರ್ ಮಂತ್ಗೆ.
ಮುಂದೆ ಬಾ, ಹಿಂದೆ ಚೆಲ್ಲುತ್ತೆ.
ಡಿಸೆಂಬರಲ್ಲಿ ಬಿಟ್ಟಿದ್ದು ನಾವು, ಇವಾಗಲೇ ತಿಂತಾಯಿರೋದು. ಮನೇಲಿ ಮಾಡ್ಕೊಂಡು ಅವತ್ತು ಒಂದ್ಸಲ ತಿಂದೆ. ನಮ್ಮ ಅಕ್ಕ ಅವ್ರ ಮನೇಲಿ ತಿನ್ನೋ ಇಲ್ಲ, ನಮ್ಮ ಅಕ್ಕವ್ರ ಮನೇಲ, ನಮ್ಮ ಮಮ್ಮಿ ಮನೇಲಿ ಒಂದ್ಸಲ ಚಿಕನ್ ಬಿರಿಯಾನಿ. ನಂಗೆ ಚಿಕನ್ ಪೀಸೆಲ್ಲ ಇಷ್ಟ ಇರಲ್ಲ, ಬರೀ ಬಿರಿಯಾನಿ ಮಾತ್ರ ತಿಂದೆ. ಇವ್ರ ಊರಲ್ಲಿ ಇವಾಗ ಯುಗಾದಿ ವರ್ಷದುಡುಕಲ್ಲಿ ಮಟನ್ ಬಿರಿಯಾನಿ ಮಾಡಿದೆ, ಸಕ್ಕತ್ತಾಗಿತ್ತು, ತಿಂದೆ. ಇವಾಗಲೂ ಮಟನ್ ಬಿರಿಯಾನಿ ಫಸ್ಟು. ಹ್ಞೂ ಚೆನ್ನಾಗಿದೆ ಪಾಪ,
ಚೆನ್ನಾಗೈತೆ.
ಸೂಪರಾಗೈತೆ. ಆ್ಯಕ್ಚುಲಿ ಇದು ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಜನತಾ ಬಜಾರ್ ಹತ್ರ, ಅಯೋಧ್ಯೆ ಆಪೋಸಿಟ್ ಪಾಪ, ಅಯೋಧ್ಯೆ ಆಪೋಸಿಟ್ ಅಲ್ವಾ ಇರೋದು.
ಹ್ಞೂ, ಹಿಡಿಯಮ್ಮ, ಬಿದ್ದೋಯ್ತೆ.
ಫಸ್ಟು ರೈಟ್ ಸೈಡಲ್ಲಿ ಇತ್ತು, ಯಾವುದೋ ಬಿ ಬಿ ಎಂ ಪಿ ಆಫೀಸಲ್ಲಿ ಮಾಡ್ಕೊಂಡಿದ್ರು.
ಹಂಗೆ ಮಾಡಬಾರ್ದು ಬಂಗಾರಮ್ಮ, ನಮ್ಮ ಮುದ್ದು ಬಂಗಾರಮ್ಮ ನೀನು.
ಇವಾಗ ಅಯೋಧ್ಯೆ ಹೋಟೆಲ್ ಹತ್ರ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ಬಿರಿಯಾನಿ ಮಾತ್ರ, ಒಂದ್ಸಲ ವಿಸಿಟ್ ಮಾಡಿ. ಹ್ಞೂ ಆಹಾ, ಅಪ್ಪ ಹೋಟೆಲ್ ಬಿರಿಯಾನಿ ತಿಂದು ಎಷ್ಟು ದಿನ ಆಗಿತ್ತು. ಅದರಲ್ಲೂ ಸಂಡೇ ಟೈಮ್ ಬಿರಿಯಾನಿ ತಿಂದು ನಾವು ಎಷ್ಟು ದಿನ ಆಗಿತ್ತು. ಸಕ್ಕತ್ತಾಗಿದೆ. ಸರಿ, ಹೇಗಿದೆ
ಸೂಪರ್ ಅಂದ್ಬಿಡು.
ಹೇಗಿದೆ? ಅದು ಓಪನ್ ಆಗ್ಬೇಕು ಇವಾಗ ಬಾಕ್ಸು ತಾನೇ, ಎತ್ತಿಟ್ಕೊ.
ಇದೇನು ಚಿಕ್ಕ
ಬಾ, ಅದು ಅದೇ ಕಣ, ಬಾ.
ಅದು ಬಿರಿಯಾನಿನೇ, ಅದು ಕುಷ್ಕ. ಎತ್ಕೊ, ಆಯಿತು, ಎತ್ಕೊಂಡೋಗಿ ಇಟ್ಕೊ. ಅವ್ನು ನನ್ನ ಮುಂಚೆಲಿರೋಕೆ ಬಿಟ್ಟಾನ, ನಿನ್ನ ಮುಂದಕ್ಕೆ ಮಾತ್ರ ಇದ್ರೆ ಬಿಡ್ತಾನೆ.
ಬಿದ್ದೋಯ್ತದೆ. ಹ್ಞೂ, ತಿನ್ಬಿಡಿ. ಆಮೇಲೆ ಹಾಕಮ್ಮ, ಸುಮ್ಮನಿರಮ್ಮ, ಇತ್ತಿರೋಗ್ಲಿ ನಿನಗೆ.
ಹಂಗೆ ಕುತ್ಕೊಂಡು.
ನೀನು ಬಿರಿಯಾನಿ ತಿನ್ನಿಸ್ಬಿಡ್ತೀನಿ.
ಆಹಾ, ಸಕ್ಕತ್ತಾಗಿದೆ ಸಕ್ಕತ್ತಾಗಿದೆ. ನೆಕ್ಸ್ಟ್ ಟೈಮ್ ಹೋಟ್ಲಲ್ಲೇ ಹೋಗಿ ತಿನ್ಕೊಬರ್ಬೇಕು.
ಬರೀ ಜ್ಯೂಸು ಥೋಡ ಒಂಚೂರು ಕೊಡ ನನಗೆ.
ಮೇಲೆ ಇಟ್ಟು ಕೊಡ್ಲಾ? ಕೊಡ್ತೀನಿ ಇರು. ಹ್ಞೂ
ಖಾರ ಹೊಡಿತದಲ್ಲ ಸ್ವಲ್ಪ ತಿಂದು.
ಇಲ್ಲ, ಒಂಚೂರು
ಬೇಡವಾ?
ಎಲ್ಲ
ಒಂಚೂರು ಬೇಡ, ಅದೆಲ್ಲ ಬೇಕು ಅಂತ.
ಅದ್ರಲ್ಲಿ ಬೇಡ, ಅದ್ರಲ್ಲಿ ಕುಡಿಬಾರ್ದು.
ಊಟ ಆದಮೇಲೆ ಹಂಗೆ ಒಂದು ಸ್ಕೂಪ್ ಐಸ್ ಕ್ರೀಮ್ ತಿನ್ನೋಣ ಅಂತ. ಅವನು ಡಬ್ಬ ತೋರಿಸಿದ್ರೆ ಡಬ್ಬನೇ ಬೇಕು ಅಂತ ಅಂತಾನೆ, ಅದಕ್ಕೆ ಡಬ್ಬ ತೋರಿಸ್ತಿಲ್ಲ. ಅವ್ನು ರೂಮಲ್ಲಿದ್ದಾನೆ, ಅಷ್ಟ್ರಲ್ಲಿ ಹಾಕೊಂಬಿಡ್ತೀನಿ. ಆ್ಯಕ್ಚುಲಿ ಡಬ್ಬ ಬೇಕು ಡಬ್ಬ ಬೇಕು ಅಂತ ಹಠ ಮಾಡ್ತಾನೆ, ಅದಕ್ಕೆ ನಾನು ಒಂದು ಚಿಕ್ಕದು ಕಡ್ಬರ ಐಸ್ ಕ್ರೀಮ್ ತಂದಿದ್ದೆ, ಇದಕ್ಕೆ ತುಂಬಿಕೊಟ್ಬಿಡ್ತೀನಿ. ಡೌಕತ್ ಆ ಪಾಪ, ಇದು ಐಸ್ ಕ್ರೀಮ್ ತಿಂತೀಯಮ್ಮ? ಬನ್ನಿ ಮತ್ತೆ.
ಸರಿಗೆ
ಚೆರಿಗೆ ಚಿಕ್ಕ ಐಸ್ ಕ್ರೀಮ್ ತರಿಸಿದ್ದೀನಿ.
ಹಾಂ, ಚರಿಗೂ ಬೇಕು ಐಸ್ ಕ್ರೀಮು.
ಇಲ್ಲಿ ಚೆರಿ ಐಸ್ ಕ್ರೀಮ್ ಇದು ನನಗೆ, ನಿಂಗೆ ಬೇಕಾ ನಂಗ?
ಈ ಐಸ್ ಕ್ರೀಮ್ ನನಗೆ ನನಗೆ ಚರಿಗೆ.
ಯಾರಿಗಿದು? ನಿಂಗ?
ಹ್ಞೂ
ಕಳ್ಳ ಕೊಡು, ಇದ್ರಲ್ಲಿ ನಾನು ತಿಂತೀನಿ, ನೀನು ಬಿಡು, ಇದ್ರಲ್ಲಿ ನೀನು ತಿನ್ನು, ಇದ್ರಲ್ಲಿ ತಿನ್ನು ನೀನು. ನಿಂಗೆ ಡಬ್ಬನೇ ಬೇಕು ಅಂತ ನನ್ನ ಮಗ. ತಗೋ ಆಯಿತು.
ನೋಡು. ಹ್ಞೂ ತಿನ್ಕೋ ಕೂತ್ಕೋ.
ಕಳ್ಳ ಕೂರ್ಸ್ಮ ಅವನ್ನ, ತಗೋಬಮ್ಮ.
ಹ್ಞೂ ಆಯ್ತು, ತಿನ್ಕೋ ಕೂತ್ಕೋ.
ಜ್ಯೂಸ್ ಬೇಡ ಇವಾಗ, ಐಸ್ ಕ್ರೀಮ್ ತಿನ್ನ. ಈ ಅಲ್ಲೇ ಅಲ್ಲೇ ನಿಲ್ಸಿ.
ಏ ಆಯ್ತು, ಸುಮ್ಮನೆ ಕೊಡ್ತಲ್ವಾ?
ಏ ಪುಟ ನಿಲ್ಸವ್ ನೋಡಮ್ಮ, ಇಲ್ಲೇ ನಿನ್ ಕಣ್ಣು ಸೆಕೆಂಡ್ ಬೇ ತೋ.
ಸುಮ್ಮನೆ
ಜ್ಯೂಸ್ ನಿಂಗೆ ಐಸ್ ಕ್ರೀಮ್ ತಗೊಬ್ರು,
ಅದು ತಿನ್ಕೋ, ಐಸ್ ಕ್ರೀಮ್ ತಿನ್ಕೋ, ಆಮೇಲೆ ಕೊಡ್ತೀನಿ. ಇದು ಆಮೇಲೆ ಕುಡಿದ್ನ. ಐಸ್ ಕ್ರೀಮ್ ತಿನ್ಕೋ.
ಬೇಗ ತಿನ್ಕೋ.
ಬಿಚ್ಚ ಕೊಡು.
ಬಿಚ್ಚ ಅಲ್ಲೇ ಎತ್ಕಬಾ, ಬೇಗ ತಿನ್ಕೋ
ಏ ನೀನು ತಿನ್ನು.
ಆಯ್ತು ಚಿಕ್ಕು, ಆಯ್ತಾ?
ಹ್ಞೂ ಹ್ಞೂ
ಆಯ್ತಾ ಚಿಕ್ಕು
ಪಾಪ.
ತಗ, ನಾನು
ಜ್ಯೂಸು
ಇದು
ಬಿಚ್ಕೋತೀನಿ ಬಿಡೋದನ್ನ.
ಆಯ್ತಾ?
ಹ್ಞೂ ಹ್ಞೂ ಬಿರಿಯಾನಿ ಆದಮೇಲೆ ಒಂದು ಸ್ಮಾಲ್
ಏ ಬಿದ್ದಿಯ, ಅದು ಅಷ್ಟೇ ಆಗೋದು ಕಣ್ಕೊ.
ಒಂದು small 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 ice cream.
ಬಿದ್ದಿಯ ಪಾಪ.
ಅಷ್ಟ ಆಯ್ತಾ?
ಹ್ಞೂ
ನಾನು ನಿನ್ನೆಯಿಂದ ಮೊನ್ನೆಯಿಂದ ಐಸ್ ಕ್ರೀಮ್ ತಿಂತಾನೇ ಇದ್ದೀನಿ, ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಹ್ಞೂ ತಗ.
ಒಂದು ತಿಂದಿಲ್ಲ ಅಂದರೆ ನಾನು ತಿನ್ಕೋತೀನಿ ಇವಾಗ.
ಇಲ್ಲ, ಹಾಗೆ ಚಿಕ್ಕು.
ಆಗಿಲ್ವಾ ಬಿಡು.
ಹ್ಮ್ ಬಿಸಿ ಆಯ್ತಲ್ಲ.
ಹ್ಞೂ ತಿನ್ಕೋ ಐಸ್ ಕ್ರೀಮ.
ಬೇಗ ಐಸ್ ಕ್ರೀಮ್ ನಂಗೆ ಕೊಡ್ತೀಯಾ?
ಮೂರು ಗಂಟೆ ಆಯ್ತಲ್ಲ.
ಇವಾಗ ಐಸ್ ಕ್ರೀಮ್ ನಂಗೆ ಕೊಡ್ತೀಯಾ? ಲೈಟ್ ಆಫ್ ಮಾಡ್ಬಿಡಮ್ಮ.
ಜ
ಹ್ಞೂ
ಇಲ್ಲಿ
ಫೋನ್ ಮಾಡ್ತವ್ರೆ, ಬೇಗ ತಿನ್ಕೋ, ಒಲ್ ಫುಲ್ ಅವ್ರು ಬತ್ತವ್ರೆ ಬಿಡು.
ಅಲ್ಲ ಅಲ್ಲೇ ಗೊತ್ತ ಇಲ್ಲ.
ಚೆರಿ ಶೋ
ಸಂಡೇ ಫಂಡೇ ಅಲ್ಲ ಇವತ್ತು, ಬಿಸಿಲು ಡೇ.
ಬಿಸಿಲು ಡೇ ಜೊತೆಗೆ ಮನೆ ಹುಡುಕ್ತವ್ರೆ.
ಮನೆ ಹೌಸ್ ಹಂಟಿಂಗ್. ಒಂದ್ ಮನೆನೂ ಸಿಗ್ತಾ ಇಲ್ಲ.
ಚೆರಿಗೆ ಮನೆ ಹುಡ್ಕಕ್ ಬಂದಿದ್ದೀವಿ.
ಬೆಂಗಳೂರು ಸವಾಸನೆ ಬೇಡ ಅನ್ಸ್ಬಿಟ್ಟೈತೆ.
ಚೆರಿ ಸಿಕ್ಕಾಬಿಟ್ಟೆ, ಅವ್ರು ಸಿಕ್ಸ್ ಮಂತಿಂದ ಹುಡುಕಿನೂ ಸಿಕ್ಕಿಲ್ಲ. ಇಲ್ಲೊಂದು ನಮ್ಮ ಬ್ರದರ್ ಕಳಿಸಿದ್ರು, ನೋಡ್ಕೊಂಡು ಹೋಗೋಣ.
ರೆಂಟು ಸಿಗ್ತೈತೆ, ಲೀಸು ಸಿಗ್ತಾ ಇಲ್ಲ.
ಹ್ಞೂ ಅದೇ ಪ್ರಾಬ್ಲಮ್. ಜೊತೆಗೆ ಈ ನನ್ನ ಮಗ ಬೇರೆ, ನಾವೇ ಟ್ರಿಪ್ಸ್ ಬರ್ತಾ ಇದೀವಿ ಒಂದು ಗಾಡೀಲಿ. ನಾನು ಹಿಂದೆ ಬರ್ತೀನಿ, ನಾನು ಹಿಂದೆ ಬರ್ತೀನಿ ಅಂತ ಹೇಳ್ತಾವನೆ. ಬಿಸಿಲು ಸಿಕ್ಕಾಬಿಟ್ಟೆ ಅಂದರೆ ಸಿಕ್ಕಾಬಿಟ್ಟೆ. ಎಷ್ಟಾರು ಬಿಸಿಲಾದರೆ ಹುಡುಕಿದ ತಕ್ಷಣ ಮನೆಗೆ ಸಿಕ್ಬಿಟ್ರೆ ಒಂಥರ, ಸಿಕ್ಕಿಲ್ಲ ಅಂದಾಗಲೇ ಬೇಜಾರು.
ಅಯ್ಯೋ, ಸರಿ, ಮೌಂಟೇನ್ಸ್ ಅಲ್ಲಿ ಐತೆ.
ಆ್ಯಕ್ಚುಲಿ ಇಲ್ಲೊಂದು ಮನೆ ಇದೆ, ಟು ಬಿ ಎಚ್ ಕೆ ಅಂತ. ಕೀ ಇನ್ನೂ ಸಿಕ್ಕಿಲ್ಲ, ನೋಡೋಣ. ಔಟ್ಸೈಡಿಂದ ಒಳ್ಳೆ ಪರವಾಗಿಲ್ಲ, ನೋಡಬೇಕು. ಆಮೇಲೆ ಗ್ರೌಂಡ್ ಫ್ಲೋರೇ, ಬೈಕ್ ಪಾರ್ಕ್ ಮಾಡ್ಬೋದು, ಕಾರ್ ಮುಂದೆಗಡೆನೆ ಪಾರ್ಕ್ ಮಾಡ್ಬೋದು.
ಇಲ್ಲೇ ಬರ್ತಿದ್ದೆ.
ಹ್ಞೂ ಬಾ ಆಯಿತು. ನಿಮ್ಮಮ್ಮ ಹುಷಾರು, ಸ್ಲಿಪ್ಪರ್ ಇಲ್ಲೇ ಬಿಡು. ಬಾ ನೋಡಿ ನೋಡು. ಆ್ಯಕ್ಚುಲಿ ಇದು ಕಿಚನ್.
ಇದು ಯಾವ ಬಾಗ್ಲು?
ಚಿ ಚಿನ್ಮಿನ್ ಐತೆ ಕಣೆ, ಚಿನ್ಮಿನ್. ಸೂರ್ಯನ ಬಾಗಿಲು.
ಇದು ಸೂರ್ಯನ ಬಾಗ್ಲ
ಹ್ಞೂ, ಈ ಕಡೆ ಸೂರ್ಯ ಹುಟ್ಟೋದು, ಈ ಕಡೆ ಮುಳುಗೋದು.
ಪಕ್ಕ.
ಹ್ಞೂ ಕಣೆ, ದೇವ್ರ ಮನೆ ಇಲ್ಲೇ,
ಅಡುಗೆ ಮನೆ.
ದೇವ್ರ ಮನೆ. ಪಕ್ಕದಲ್ಲಿ ಬಾತ್ರೂಮ್ ಇರಬೇಕು. ಕಬೋರ್ಡ್ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ. ಗ್ಲೀಸರ್ ಮೇಲೆ ಫಿಟ್ ಮಾಡಿದ್ದಾರೆ, ಮೇಲ್ಗಡೆ ಇದೆ. ಇದು ವಾಷಿಂಗ್ ಮಿಷಿನ್ ಪಾಯಿಂಟ್. ಇದೊಂದು ಬೆಡ್ರೂಮ್. ಬೆಡ್ರೂಮ್ ಸ್ವಲ್ಪ ಕತ್ತಲೆ ಅನ್ನಿಸ್ಬೋದು ನಿಮಗೆ. ಕಬೋರ್ಡೆಲ್ಲ ಇಟ್ಟಿದ್ದಾರೆ, ಡ್ರೆಸ್ಸಿಂಗ್ ಮಿರರ್. ಇದೊಂದು ಬೆಡ್ರೂಮ್. ಆ ಕಡೆಯಿಂದ ಇದೆ, ಮೇಲ್ಗಡೆ ಇದೆ, ಅಡುಗೆ ಮನೆಯಿಂದ ಕಾಣಿಸುತ್ತೆ. ಇದು ಅದು ಬರಲ್ಲಮ್ಮ. ಆ ಕಡೆ ಹಾಲ್.
ಕಿವಿಗ ಅಡಕೆ ಚಿಕ್ಕ ಇರ್ತಿತ್ತು.
ಫಸ್ಟ್ ಫ್ಲೋರ ಗ್ರೌಂಡ್ ಫ್ಲೋರ?
ಏ ಬಾರ ಇನ್ನೆಲ್ಲ
ಹೋಗು ಹೋಗು ಹೋಗು, ಹಂಗೆ ಹೋಗು.
ಗುಡು ಗುಡು ಅಂತ ಓಡ್ತಾನೆ.
ಏ, ಇದು ಪಿಜ್ಜಾ.
ಹ್ಞೂ, ಅದೇ ಬೀಜ.
ನಿನ್ಗಿಲ್ಲ ಪಿಜ್ಜಾ, ಅವನ್ಗಿಲ್ಲ. ಅಲ್ಲಿ ಬೆಳಿಗ್ಗೆ ಸುಮ್ಮನೆ ಅವ್ನು ಬೆಳಿಗ್ಗೆ ನಿನ್ ಬಿರಿಯಾನಿ ತಿನ್ಕೊಂಡವನ್ ಕಣೆ.
ಸುಮ್ಮನೆ ಬಿತ್ಕೈಲು ಆಯ್ತು, ಕೊಡಿಸ್ತೀನಿ ಬಿಡು.
ನಾನು ಜ್ಯೂಸ್ ಕುಡ್ದೀನಿ.
ಏನ್ ಜ್ಯೂಸ್ ಕುಡ್ದೆ?
ನೀರು ತುಂಬಿಕೊಡು, ಇನ್ನೂ ಹಂಗೆ ಇವೆ ನೀರು. ನಡಿ, ನಿಂಗೆ ತೋರಿಸ್ತೀನಿ. ಫ್ರಿಜ್ ಮೌಟ್ ಬಂದವನೇ ಜ್ಯೂಸು ಅನ್ಕಂಡು. ನಡಿಯೋ.
ಇಲ್ಲಿಗೆ ಬಂದಿದ್ದು ಈ ಮನೇಲಿದ್ದಾಗ ತಿನ್ನಕ್ಕೆ.
ಯಾಕಮ್ಮ ತಿನ್ನಕೇನೆ? ಸರಿ ಬಾ. ಆ್ಯಕ್ಚುಲಿ ಪಿಜ್ಜಾ ತಿನ್ನಕ್ಕೆ ಬಂದು ಮನೆ ಹುಡ್ಕೋಣ ಅಂತ ಬಂದು
ಒಂದು ವರ್ಷ ಆಗಿತ್ತಾ ಆಗಿಲ್ವಾ ಅವನಿಗೆ?
ಮನೆ ಹುಡುಕಿ ಸಾಕಾಗಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೋಗಕ್ಕೆ ಡಾಮಿನೋಸ್ ಪಿಜ್ಜಾ ಬಂದಿದ್ದೀವಿ ಇಲ್ಲಿ.
ಸರಿ ಸರಿ, ಕೆಳಗಡೆ ಕುತ್ಕಮ್ಮ.
ಈ ನನ್ನ ಮಗ ಅಂತ ಸ್ನಾನ ಮಾಡಿಲ್ಲ ಕೊಳ್ಕ.
ಇಲ್ಲ, ನಾನು ಮಾಡ್ಬೇಕು. ಪಿಜ್ಜಾ ತಿನ್ಕೊಂಡು ಮನೆಗೆ ಹೋಗಿ.
ಹ್ಯಾಂಡ್ ವಾಶ್ ಎಲ್ಲ ಐತೆ.
ಮನೆ ನಾವು ಮಾಡ್ತಾರಲ್ಲ, ಪಿಜ್ಜಾ ತಿನ್ಕೊಂಡು ಇನ್ನೊಂದ್ ಎರಡು ಮೂರು ಮನೆ ಹುಡಿಕೊಂಡು ಹೋಗೋದು ಅಲ್ವಾ ಸರಿ? ನನ್ನ ಮಗ ಪಿಜ್ಜಾ ಕೊಟ್ಟ ತಕ್ಷಣ ಎಲ್ಲ ಕೂತವನೆ, ಆ ಜ್ಯೂಸಿಗೆ ಹೋಗಿ ಕೂತಿರೋದು ಮಗು.
ಆಯ್ತು,
ಮಗು ಇಲ್ಲೇ ಕೂತ್ಕೊಂಡು
ಪಿಜ್ಜಾ ಬಂತು, ಪಿಜ್ಜಾ ತಿನ್ಕೊಂಡು
ಈಗ ಇಲ್ಲಿ ತಿನ್ನು.
ಇಲ್ಲ ತಿನ್ನು ಮಗು, ಮಗು ಅಲ್ಲಿ ತಿನ್ನು ಮಗು ಕೂತ್ಕೊಂಡು.
ಮನೆ ಹುಡ್ಕಕ್ ಹೋಗ್ಬೇಕು ಮತ್ತೆ.
ಆಯ್ತು, ಇಲ್ಲೇ ಮಡಿಕೊ, ನೀನೇ ಮಡಿಕೊ, ಕೂತ್ಕೊಂಡು ತಿನ್ನು.
ನಂಗೆ ಕೊಡಲ್ವಾ? ನನಗೆ ಕೊಡಲ್ವಾ? ಹಾಂ ಬಾ, ಇಲ್ಲಿ ಕುತ್ಕೊಬಿಡು, ಅಮ್ಮ ಕಿತ್ಕೋತಳ ಬಾ.
ಕೂತ್ಕೊ, ಇಲ್ಲೇ ಕೂತ್ಕೋ. ಹಾಂ, ಇಲ್ಲೇ ಕೂತ್ಕೊಂಡು ತಿನ್ನು.
ಕೊಡೋದು ಹಾಕಿ.
ತಿನ್ನ ಕೂತ್ಕೊಂಡು ಆಯ್ತು.
ಹ್ಞೂ ಹಾಕೊಡ್ಲಾ? ಇನ್ನು ಕುಡ್ಗಿಡ್ಕ ಅದನ್ನ ಹೆಂಗೆ ಬಿಗಿಯಾಗಿ ಹಿಡ್ಕೊ, ಬಿಚ್ತೀನಿ ಹಿಡ್ಕೊ, ಬಿಚ್ತೀನಿ ಬಿಗಿಯಾಗಿ ಹಿಡ್ಕೊ.
ಹಾಂ,
ಹಾಂ
ಇಲ್ಲೇ ಹಾಕ್ಬಿಡ್ತೀನಿ.
ಕುಡ್ಕೊ, ನೀನೊಂದು ಲೋಟ ತಗೊಂಡು ಲೋಟಕ್ಕೆ ಹಾಕಬೇಕು, ಅವ್ರದ್ದು ಬಾಟ್ಲು ವಾಪಸ್ ಕೊಡ್ಬೇಕು ಅವ್ರಿಗೆ ಇವಾಗ.
ಲೋಟಕ್ಕೆ ಹಾಕು. ಏ, ಲೋಟಕ್ಕೆ ಕೊಡು. ಏ, ಸುಮ್ಮನೆ ನೀನು ಹಾಕೋ, ಹೇಳ್ತೀನಿ ನಾನು.
ಅಲ್ಲಿ ಕೇಳು ಅವ್ರನ್ನ, ನಾನ್ಗೆ ಕುಡಿಯಲ್ಲ ಇದನ್ನ.
ಅದಕ್ಕೆ ಹಾಕು.
ಅದ್ರಲ್ಲಿ ನೀರತ್ತೆ ತಡಿ, ಕುಡ್ಕೊಂಡು.
ಕುಡಿಬಾರ್ದಮ್ಮ ಮಕ್ಕಳು. ಇದು ಕೆಳಗಡೆ ಬಿದ್ದಿತ್ತೇನೋ ಲೋಟ.
ಅಲ್ಲ ಅವನಿಗೆ ಕೊಡ್ತೀನಿ ಕೊಡಿ, ನಿಂಗೆ ಇನ್ನೊಂದು ಲೋಟ ತಗೊಬತ್ತೀನಿ ತಡಿ.
ಕೊಡ್ಬೇಡ. ಆಯ್ತು, ಕುಡಿ.
ಪಾಪಾಗೆ
ಅವ್ರ ಪಪ್ಪಂಗೆ ಕೊಟ್ಬಿಡೆ ಇದನ್ನ, ಈ ಜ್ಯೂಸ್ನ. ತಗೊಳ್ಳೆ ಹಾಕಮ್ಮ ನನಗೆ. ಹ್ಞೂ ಕೊಡಿಲ್ಲ, ನಾನು ಬಿಟ್ಕೋತೀನಿ. ಹ್ಞೂ ಎತ್ಕಳೆ ನನಗೆ. ಪಪ್ಪಂಗೋಸಿ ಅಂತ ಬಿಟ್ಕೊಡು ಪಪ್ಪಂಗೆ.
ಆಯ್ತು ಆಯ್ತು ಆಯ್ತು, ಕುಡ್ಕೊ, ನಿನ್ಗೇನೆ ಅದು.
ಇದು ಬ ನಾನು ಬಿಟ್ಕೊಡ್ತೀನಿ, ಕುಡ್ಕೊ ಇದನ್ನ, ಅಮ್ಮ ಬೈತಾಳೆ.
ಕೊಡಿಸ್ತೀನಿ ಬೈಲಿ, ಇನ್ನೊಂದು ಕೊಡಿಸ್ತೀನಿ ಬೈಲಿ. ಕುಡ್ಕೊ, ಅದೇ ಕುಡ್ಕೊ. ಅವ್ರಿಗೆ ಹೇಳ್ತೀನಿ ಇಲ್ಲೇ ಮಡಿಕೊಳ್ಳಿ ಅಂತ. ಕುಡ್ಕೊ, ಇದನ್ನು ಖಾಲಿ ಮಾಡು. ಈಗ ಕುಡಿ ಫಸ್ಟು, ಕೊಡಿಸ್ತೀನಿ.
ಸುಟ್ಟಾಯ್ತಾ?
ಕುಡಿ, ಕೊಡಿಸ್ತೀನಿ, ಪ್ರಾಮಿಸ್.
ತಿನ್ನು.
ಹೊಡೆದ್ಬಿಟ್ಲು ಸುಟ್ಟಿದ ತಕ್ಷಣ.
ಅಂತ ಚಿಕನ್.
ಮೇಡಮ್, ಇನ್ನೊಂದು ಪೆಪ್ಸಿ ಕೊಡಿ ಒಂದು ಕುಡಿದ್ಮ್ಯಾಗ. ಡನ್ ಮಾಡ್ತೀನಿ, ಪೇಮೆಂಟ್ ಮಾಡ್ತೀನಿ.
ಹಾಂ ನನಗೆ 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 ನನಗೆ
ಇಲ್ಲ ಐತೆ, ಇದಕ್ಕೆ ಮಾಡ್ತೀನಿ ಇಡೀ ಪೇಮೆಂಟ್. ನಾನೇನು ಮಾಡಪ್ಪ
ನಿಂಗೇನು ಜ್ಯೂಸ್ ಹುಚ್ಚು ಕುಡ್ಕೊ.
ಹಾಂ ಮೇಡಮ್, ಮಾಡಿದ್ದೀನಿ ನೋಡಿ.
ಯಪ್ಪ, ನನಗೆ ಪೆಪ್ಸಿ ಇವತ್ತೇ ಫಸ್ಟ್ ಕುಡಿತಾ ಇರೋದು, ನಾನು ಯಾವತ್ತೂ ಪೆಪ್ಸಿ ಕುಡ್ದಿಲ್ಲ.
ಅಲ್ಲೆಲ್ಲ ಇದು ಕೊಡ್ತಾರೆ ಮೆಷಿನ್ ಪೆಪ್ಸಿ ಇದೆ.
ಹಾಂ ಕೊಡ್ತಾಳೆ ಕುಡಿ, ಕುಡ್ಕೊ.
ಹ್ಞೂ, ನೀನು ಕುಡ್ಕೋ, ಕೊಡ್ತಾರೆ. ಮುಗಿದ್ಬಿಟ್ಟು ಚಿಕನ್ ಸಿಕ್ತು, ಪಿಜ್ಜಾ ತಿನ್ನು.
ನಾನು ಸೆಕೆಂಡ್ ಟೈಮ್ ತಿಂತಾ ಇರೋದು.
ತಿನ್ನ.
ಹ್ಞೂ ಹ್ಞೂ ಪಿಜ್ಜಾನ
ನಾವು ತಿಂದಿದ್ದೆ.
ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ.
ನಾನು ನಾಲ್ಕನೇ ಸರಿ, ಐದನೇ ಸರಿ ಇದು.
ರೈಸು ಸ್ಟಾರ್ಟ್ ಮಾಡೋರು ರೈಸ್ ಸ್ಟಾರ್ಟ್ ಮಾಡೋರೆ.
ಇಲ್ಲ.
ತಿಂತಾರೆ ಹೊಟ್ಟೆ ಕೂತ್ಕೊಂತಾರೆ ನೀನು.
ಏನು ಆನ್ ಮಾಡ್ಬಿಟ್ಟು ಮೇಲ್ಗಡೆ ಏನೋ ಆನ್ ಮಾಡ್ಬಿಟ್ಟು ಬಂದಿರ್ತೀರಾ? ಇಷ್ಟು ದಿನ ನಾನು ಮಾಡ್ತಾ ಇರಲ್ಲ.
ಇದೊಂದು ಕಾಲಿಗೆ
ಒಂದು ಕಾಲ್ಗ ಇದು ಆನ್ ಆಗಿದೆ.
ಆನ್ ಆಗೈತಲ್ಲ.
ಎಷ್ಟೊತ್ತಿಗೆ?
ನಾರ್ಮಲ್ ಟೈಮ್.
ಪಿಜ್ಜಾ ತಿನ್ಕೊಳಮ್ಮ ಫಸ್ಟು, ಆಮೇಲೆ ಜ್ಯೂಸ್ ಕುಡಿ.
ಹತ್ತು ಗಂಟೆಗಾ? ಇವತ್ತೇ ಫಸ್ಟ್ ಜ್ಯೂಸ್ ಸಿಕ್ಕಿರೋದು, ಅಷ್ಟು ಕೊಡ್ತಿರ್ಲಿಲ್ಲ.
ನಮ್ಮನೇಲಿ ನೀರು ಕೊಡೋಣ ಬಾ, ಬಾಟ್ಲಲ್ಲಿ ಇನ್ನೂ ಐತೆ ನೀರು. ಉಜ್ಜಿ ಮಾಡ್ಬಿಟ್ಟು ಬಂದವನೆ.
ಅವ್ರು ಇದ್ರಲ್ಲಿ ಕೊಡ್ತಿದ್ರು, ಯಾಮಾರಿಸ್ತಿದ್ದು.
ಆಮೇಲೆ ಇನ್ನೊಂದೇನೋ ಗೊತ್ತಾ, ಅದು ಸ್ಮೆಲ್ ಹಂಗೆ ಇತ್ತಲ್ಲ, ಆ ಬಾಟ್ಲಿಗೆ ನೀರೇ ಕೊಟ್ಬಿಟ್ನಲ್ಲ, ಜ್ಯೂಸು ಅಂತ ತಿಳ್ಕೊಬಿಟ್ಟೆ. ನಂಗಿದೇನೋ ಕುಡಿಯೋಕೆ ಒಂಥರ.
ಕೊಂಡ
ನಿಂಗೆ ನಿಂಗೇನು ಜ್ಯೂಸ್ ಹುಚ್ಚು ಅಂತ
ಕುಕ್ಕೂತ ಚಿಕ್ಕ ಪಾಪ ಕುಕ್ಕೂತ.
ಆಯ್ತಾ?
ಕುಡ್ಕೊಬಿಟ್ಟೆ ಚಿಕ್ಕು ಅಂತ.
ಅಲ್ಲಿ ನೋಡು. ಶ್ರೀರಾಮ ನವಮಿಯ
ಕೋಸಂಬರಿ
ಸೀರೆಲ್ಲ ಕೊಡ್ತಾವ್ರೆ ಇಲ್ಲ.
ಚೆನ್ನಾಗಿತ್ತಂದ್ರೆ ಓಕೆ, ಬೇಡ ಆಮೇಲೆ ಬಂದ್ಬಿಟ್ಟು ಡೀಲ್ ಮಾಡ್ಕೊಂಬಿಡು ಅಷ್ಟೇ. ಅವ್ನಿಗೆ ಯಾಕೆ ಹೇಳಕ್ ಹೋಗ್ತಾರ ಅವರು?
ಪ್ರೀತಿ ಅಲಸಿನ ಹಣ್ಣು ತಿಂತೀಯ ಅಲ್ಲಿ ನೋಡ್ಬಿಟ್ಟಿದ್ಯಾ ಅಲ್ಲ?
ನೋಡ್ದೆ ನಾನು.
ಸರಿ, ಚೆನ್ನಾಗಿದ್ಯಾ? ಚೆನ್ನಾಗಿಲ್ವಂತ ಮಮ್ಮಿ. ಸೆಕೆಂಡ್ ಹಾಲ್,
ಸರಿ ಬಾ ಸರಿ.
ಅಡುಗೆ ಮನೆ. ಸರಿ ಅಲ್ಲಮ್ಮ, ಬಾಯ್ ಈ ಕಡೆ. ಓ, ಇವ್ರು ಇನ್ನೂ ಖಾಲಿ ಮಾಡಿಲ್ಲ, ಖಾಲಿ ಮಾಡ್ತಾರೆ ನೆಕ್ಸ್ಟ್. ಒಂದ್ರಲ್ಲಿ ಮಾತ್ರ ಅನಿಸುತ್ತೆ ಕಬೋರ್ಡ್. ಇವರು ಈ ಥರ ಇಟ್ಕೊಂಡಿದ್ದಾರೆ. ಬಾಚರಿ ಡಬಲ್ ಬೆಡ್ರೂಮ್ ಫಿಫ್ಟೀನ್ ಲ್ಯಾಕ್ ಇದನ್ನು. ವೆಸ್ಟರ್ನ್ ಬಾತ್ರೂಮ್ ಇದೊಂದು ಕಬೋರ್ಡ್ ಇದೆ ಅಷ್ಟೆ. ಇವಾಗ ಖಾಲಿ ಮಾಡ್ತಿದ್ದೀರಾ?
ಹ್ಮ್.
ಮನೆ ಹುಡುಕಿ ಹುಡುಕಿ ಸಾಕಾಗಿ. ಚೆರಿ ಸ್ಲೀಪಿಂಗು, ಚೆರಿ ಅವ್ರ ಅಮ್ಮನೂ ಸ್ಲೀಪಿಂಗು. ದೋಸೆ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಅನ್ನ ಗೀ ಮಸಾಲೆ ದೋಸೆ. ಇವರು ಖಾಲಿ ಗೀ, ಅವರು ಸೆಟ್ ದೋಸೆ. Cherry sleeping.
Ghee.